ಇನ್ನೇನು ಎಲ್ರು ಒಬ್ರು ಅವಾಯ್ಡ್ ಮಾಡಕ್ ಆಗಲ್ಲ.
ಇಲ್ಲೇ ಇದ್ದೀವಿ ಕಣವ, ಯಾಕವ?
ಹೇಗೆ ಬಂತು ದೂರ.
ಅಲ್ಲಿ ಹೋಗವ ನಿಮ್ಮ ಅಮ್ಮಮ್ಮಿಕೆ.
ಓಯ್, ಈಗ ಜೋಶು.
Hi my YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ರ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಯಾವ ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದೀನಿ ಅಂದರೆ, ನನ್ನ ಮಕ್ಕಳಿಗೆ ಇವತ್ತು ಮುಡಿ ಕೊಟ್ಟಿದ್ದೀವಿ. ಸೊ ಇವತ್ತು ಮುಡಿ ಕೊಟ್ಟಿರೋ ವೀಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನನ್ನ ಮಕ್ಕಳ ಇದು ಮೊದಲನೇ ಮುಡಿಯಾಗಿರುತ್ತೆ. ಕೆಲವೊಬ್ಬರು ಮೊದಲಿನ ವೀಡಿಯೋಗಳೆಲ್ಲ ನೋಡಿ ಅಂದ್ಕೊಂಡಿರ್ಬೋದು, ಅವ್ರು ಜಾಸ್ತಿ ಕೂದಲಿಲ್ವಲ್ಲ, ಹಂಗಾಗಿ ಫಸ್ಟೇ ಒಂದ್ಸಲ ಮುಡಿ ಕೊಟ್ಟಿದ್ದಾರೇನೋ ಅಂತ. ಬಟ್ ಇಲ್ಲ, ಇದು ನನ್ನ ಮಕ್ಕಳ ಮೊದಲನೇ ಮುಡಿ ಕೊಡ್ತಿರೋದು. ಈಗೆಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ರೆಡಿಯಾಗಿದ್ದೀವಿ. ಮಕ್ಕಳು ಕೂಡ 8 ಗಂಟೆ ಅಷ್ಟೊತ್ತಿಗೆ ಸ್ನಾನ ಎಲ್ಲ ಮಾಡಿಸಿ ಬಟ್ಟೆ ಹಾಕಿ ರೆಡಿ ಮಾಡಿದ್ದೆ. ನಾವು ಮೊದಲನೇ ಮುಡಿನ ನಮ್ಮ ಯಜಮಾನ್ರ ಮನೆ ದೇವರಾದ ಶ್ರೀ ಕ್ಷೇತ್ರ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿಗೆ ಮುಡಿ ಕೊಡ್ತಾ ಇರೋದು. ನಮ್ಮ ಕಡೆ ಅದೇ ಥರ ಇದೆ. ಏಕೆಂದರೆ ಮೊದಲನೇ ಮುಡಿನ ಯಜಮಾನ್ರ ಮನೆ ದೇವ್ರಿಗೆ ಕೊಡಬೇಕು. ಅದಾದ ನಂತರ ಎರಡನೇ ಸಲ ಕೊಡೋದಾಗಿದ್ದರೆ ನಮ್ಮ ತವ್ರ ಮನೆ ಕಡೆ ದೇವರಿಗೆ ಕೊಡೋದು ಅಂತ. ಹಾಗಾಗಿ ನಾವು ಮೊದಲನೇ ಮುಡಿನ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿಗೆ ಕೊಟ್ವಿ. ನನ್ನ ಮಕ್ಕಳು ಕೂದಲು ನೋಡಿ ಎಲ್ಲ ಆಶ್ಚರ್ಯ ಪಡೋರು, ಏಕೆಂದರೆ ಕೂದಲೇ ಇಲ್ವಲ್ಲ, ಹಂಗಾಗಿ ಅಯ್ಯೋ ಕೂದಲೇ ಇಲ್ಲ ಆಲ್ರೆಡಿ ಮುಡಿ ಕೊಡ್ತಿದ್ರಾ ಅಂತ. ಬಟ್ ನಮ್ಮ ಕಡೆ ಏನಂದರೆ ಮುಡಿ ಕೊಡೋದಾದರೆ ಮಕ್ಕಳಿಗೆ 9 ತಿಂಗಳು ತುಂಬ ಅಷ್ಟೊತ್ತಿಗೆ ಕೊಡಬೇಕು ಅಥವಾ ವರ್ಷ ತುಂಬೋದ್ರೊಳಗೆ ಕೊಡಬೇಕು ಅಂತ ಹೇಳ್ತಾರೆ. ಹಂಗಾಗಿ ನಾವು 9 ತಿಂಗಳು ತುಂಬೋಷ್ಟೊತ್ತಿಗೆ ಕೊಟ್ಟು ನೋಡೋಣ ಮುಂದಕ್ಕಾದರೂ ಕೂದಲು ಚೆನ್ನಾಗಿ ಹುಟ್ಟುತ್ತೇನೋ ಅಂತ. ಆ್ಯಂಡ್ ಮೊದಲನೇ ಮುಡಿ ಕೊಡುವಾಗ ರಿಲೇಟಿವ್ಸ್ಗೆಲ್ಲ ಹೇಳ್ಕೊಂಡು ಹಬ್ಬದೂಟ ಮಾಡಿ ಮುಡಿ ಕೊಡ್ತೀವಿ. ನಾವು ಹೋಗೋಷ್ಟೊತ್ತಿಗೆ ನಮ್ಮ ಅತ್ತೆ ಹಾಗೆ ಸ್ವಲ್ಪ ಜನ ರಿಲೇಟಿವ್ಸ್ ಬಂದಿದ್ದರು. ಅವ್ರ ತರಕಾರಿನೆಲ್ಲ ಹೆಚ್ಕೊಂಡು ಆಲ್ರೆಡಿ ಒಬ್ಬಿಟ್ಟು ಮಾಡೋದಕ್ಕೆ ಅಂತ ತೊಗರಿ ಬೇಳೆ ಹಾಗೆ ಕಡಲೆಬೇಳೆ ಎಲ್ಲ ಬೇಯಿಸ್ತಾ ಇದ್ದರು. ಅದಾದ ನಂತರ ಮುಡಿ ಕೊಡೋದಕ್ಕೂ ಮುಂಚೆ ಗಂಗಮ್ಮನ ಮಾಡಬೇಕು. ಈಗ ನಾನು, ಅಮ್ಮ ಹಾಗೆ ನಮ್ಮ ಅಕ್ಕಪಕ್ಕದ ಮನೆ ದೊಡ್ಡಮ್ಮಂದರು ಎಲ್ಲ ಸೇರಿಕೊಂಡು ಗಂಗಮ್ಮನ ಮಾಡ್ತಿದ್ವಿ. ಆ್ಯಂಡ್ ಅಲ್ಲಿ ಅಡುಗೆ ಮಾಡೋರು ಕೂಡ ಸ್ವಲ್ಪ ಜನ ಅಡುಗೆ ಮಾಡ್ತಿದ್ರು. ಗಂಗಮ್ಮನೆಲ್ಲ ಮಾಡಾದಮೇಲೆ ಮಕ್ಕಳನ್ನ ಮುಡಿ ತೆಗಿಯೋರ ಹತ್ರ ಕರ್ಕೊಂಡು ಹೋಗ್ತೀವಿ. ಮುಡಿ ತೆಗಿಯೋರು ಅಲ್ಲೇ ಪುಷ್ಪಗಿರಿಲೇ ಇರ್ತಾರೆ. ಡೈಲಿ ನನಗಂತೂ ಅದೇ ತುಂಬ ಭಯ ಆಗೋದು, ಹೇಗೆ ತೆಗೆಸ್ಕೊಳ್ತಾರೋ ಏನೋ, ಎಲ್ಲಿ ಗಾಯ ಮಾಡ್ಕೊಂಡಾರೋ ಏನೋ ಅಂತ. ನನ್ನ ಮಗಳದ್ದೇ ಜಾಸ್ತಿ ಟೆನ್ಷನ್ ಆಗಿದ್ದು, ಏಕೆಂದರೆ ನನ್ನ ಮಗ ಸ್ನಾನ ಮಾಡಬೇಕಾದ್ರೆ ಸುಮ್ಮನೆ ಕೂತಿರ್ತಾನೆ, ತಲೆ ಮೇಲೆ ನೀರು ಇದ್ರೂ ಅಷ್ಟೇ ಊಹಿಸ್ಕೊಂತಾನೆ ಇರ್ತಾನೆ. ಬಟ್ ನನ್ನ ಮಗಳಾಗಲ್ಲ, ತಲೆ ಮೇಲೆ ಕೈ ಹಿಡಿದ್ರೆ ಸಾಕು ಫುಲ್ ಕುಣಿದಾಡ್ತಾಳೆ. ಹಾಗಾಗಿ ಮುಡಿ ತೆಗಿವಾಗಲೂ ಅಷ್ಟೇ ಎಲ್ಲಿ ಕುಣಿದಾಡಿ ಗಾಯ ಮಾಡ್ಕೊತಾಳಂತ ಭಯ ಆಗಿತ್ತು. ಆದರೆ ನಾನು ಅಂದ್ಕೊಂಡಿದ್ದು ಬ್ಲೇಡ್ ಯೂಸ್ ಮಾಡ್ತಾರೆ ಅಂತ, ಬಟ್ ಇಲ್ಲಿ ಟ್ರಿಮ್ಮರ್ ಯೂಸ್ ಮಾಡಿದರು. ಈಗ ನೆಕ್ಸ್ಟ್ ನೀವೇ ವಿಡಿಯೋ ನೋಡಿ ಹೇಗಿದ್ರು ನನ್ನ ಮಕ್ಕಳು, ಹೇಗತ್ರು ಅಂತ ನೀವೇ ನೋಡಿ.
ತೀರ್ಥ ಬಿದ್ದರೆ ಸಾಕಮ್ಮ.
ಬಿದ್ದಿಲ್ಲ ಅವಕ್ಕಿನ್ನವೇ.
ದೇವಸ್ಥಾನದಾಗ ಹಾಕಿಸ್ಕೆ ಬರ್ಲಿಲ್ವಾ?
ಹೋಯ್ದ್ರಾ?
ಎಲ್ಲ ಸುಮ್ಮನೆ.
ಚಿನ್ನು ಇಲ್ಲ, ಆತು ಆತು.
ಇಲ್ಲೇ ಇದು ಕಣವ.
ಇದು ಹೆಂಗ್ ಅಳುತ್ತೆ ಅನ್ಕೋಣ.
ಇಲ್ಲ ಇದೀವಿ.
ಚುಚುತ್ತಿದಾರ ಏನೋ ನೋಡ್ತೈತೆ. ತಂಗವ್ವ ನೋಡ,
ಹಿಂದಕ್ಕೆ ಹಿಡಿಯ ಒಲಿ ಹಂಗೆ ಒಗ್ಗಕ್ಕೆ ಹಿಡಿತೀಯಲ್ಲ ಒಲಿ.
ತಂಗವ್ವ ನೋಡ. ಏಯ್ ಮುಟ್ಟಬಾರ್ದು.
ನಿನ್ನ ತಲೆ
ಕಿತ್ತು ಬುಲ್ಡಾದ.
ಅಪ್ರೂಪಕ್ಕೆ ಒಂದ್ ಬುಲ್ಡೆ ಇತ್ತಪ್ಪ, ಅದು ಕಳಕತ್ತಪ್ಪ.
ಅವೇ ಕಣ್ಣೀರು ಇಳೋದು
ಅಲ್ಲ, ಇದ್ರಲ್ಲಿ ಯಾರ್ದು ಹೆಂಗ ಅಂತ ಇದೆಯಲ್ಲ, ಅವಾಗ ಅದನ್ನ ಇಟ್ಕೊಂಡು ಎರಿಯಲ್ಲ, ಅವಾಗ ಏನ್ ಮಾಡ್ಬೇಕಾಯ್ತು?
ಅಲ್ವಾ? ಹ್ಞೂ, ನಾನು ಅದೇ ಅನ್ಕೊಂಡಿದ್ದೆ.
ನಮ್ ಭುವಿ ನಮ್ ಡಿಂಪಲ್ ಹಂಗೆ ಎರ್ದಿದ್ರು, ಭುವಿಗೆ ಹಿಂಗೆ ಎರ್ದಿದ್ರು.
ಇಲ್ಲ ಇಲ್ಲ
ಓನವ ಹಾಗೆ ಹೋತು, ಹಾಗೆ ಹೋತು.
ಸ್ನಾನ ಕರ್ಕೊಂಡು ಹೋಗ್ಬೇಕು ಅವ್ನಿಗೆ ಅದೇ ಇವತ್ತು.
ಇವಳನ್ನು ಒಟ್ಟಿಗೆ ಮಾಡಿಸ್ಕೊಂಡೆ ಕರ್ಕೊಂಡು
ಆಯ್ತಾಯ್ತು.
ವಾ, ಕಣ್ಣಿನ
ಹೋಗೋಣ.
ಹಾ,
ಬಾಯಿವರೆಗೂ ಬಂದವಲ್ಲ.
ಇವಳನ್ನು ಒಟ್ಟಿಗೆ ಮಾಡಿಸ್ಕೊಂಡೆ ಕರ್ಕೊಂಡು ಹೋಗೋಣ. ಐ
ಅಷ್ಟೇ ಮುಗೀತ್ ಕಣ. ಇರೋವೆರಡು ಕೂದಲು ನಮ್ಮ
ಓ, ಎಂತದ್ದು?
ಹಾಂ, ಹೋಗತ್ಲೆ.
ಡಿಮ್ಮು ಮಾಡೋದಿದ್ರೆ ಸರಿಯಾಗಿ ವಿಡಿಯೋ ಮಾಡು.
ನೋಡ್ತಿ,
ಇನ್ನೇನೋ ಮಾಡಿ.
ಏ ಅಲ್ಲ,
ಸುಮ್ಮನೆ ಇರವ. ಆಯ್ತು ಆಯ್ತು.
ನಿನ್ ಕೂದ್ಲ ಕಳ್ಕತಿಯ ಕಣವ ಈಗ.
ಏನವ?
ನೀನು
ಇದು ಕುಣಿತೈತೆ. ತಂಗಿ ನೋಡಲ್ ಕುಣಿತ ಹೇಳಿ.
ನೀನು ಮಾಡ್ತಿದ್ದೀಯಾ?
ಇದಕ್ಕೆ ಹಿಂಗ
ಹಂಗೆಲ್ಲ ಮಾತಾಡ್ಬಾರ್ದು.
ಇದೇನಪ್ಪ ಇದು?
ಸುಮ್ಮನೆ ಕೂತಾಳೆ.
ಓ
ಪರವಾಗಿಲ್ಲ, ಅವಳೇ ಪರವಾಗಿಲ್ಲ. ಹೋಗ ನೀನ್ ನೋಡ ಅಂತಲ್ಲ ಶುರು ಮಾಡಿ.
ಸುಮ್ಮ ನೋಡ್ದ ಇದು. ಹ್ಮ್ ಹ್ಮ್
ಸುಮ್ಮನಿರವ ಲೇಖನ.
ಮಗಳು ಇಲ್ಲ ಕಣವ.
ಮಿಷಿನ್ ಇರೋದು ಏನೈತಿ? ಹಾ? ಮಿಷಿನ್ ಇರೋದು ಗುಳ್ಗುಡುತ್ತಲ್ಲ ಒಳ್ಳೆ. ಅಲ್ಲ,
ಅವಾಗ ಯಾರ್ಯಾರಲ್ಲ ನಮ್ ಡಿಂಪಲ್
ಎರೆಯಕ್ಕೆ ಒಂದ್ಸರಿ ಕೈ ಎಲ್ಲಿಕಾಗ್ತದೆ.
ಹಿಡ್ಕ ಹಿಡ್ಕ ಬದ್ರೋಗಿ.
ಎರಡ್ಕೊ ಮೂರ್ಕೊ
ತಡಿ ತಡಿ ತಡಿ.
ಹಂಗಾಗಿ ಬಿಡು ಬಿಡು, ಹೋಲಿ ಬಿಡು.
ಸೆಕೆ ಬೇರೆಯಾ?
ಗಾಳಿ ಹೊಡಕ್ ಒಬ್ರು
ನಮಗೆ
ಓನವ
ಅಲ್ಲಿ
ಅದು ಇದು ಶುರು ಹಚ್ಕತತ್ಲೆ.
ಇನ್ನೇನು ಎಲ್ರು ಒಬ್ರು ಅವಾಯ್ಡ್ ಮಾಡಕ್ ಆಗಲ್ಲ.
ಇಲ್ಲೇ ಇದೀವಿ ಕಣವ. ಯಾಕವ ಲೇಖನ? ಇಲ್ಲ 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 ಇಲ್ಲ. ನೋಡು, ಅಕ್ಕಿರ ಸೈನ್ಯ ನೋಡಿಲಿ ಹೆಂಗ್ ನಿಂತಿದ್ದೆ ಸುತ್ತವ.
ಮಗಳು ಇಲ್ಲಿ ಓನವ
ಏ ಡೆಮ್ಮು ಬಂದ್ರೆ ಸುಸ್ವಾನ ಇಟ್ಕೊಳಲ್ಲ.
ಇನ್ನೊಂದೆರಡು ಆಗ್ಲಿ ತಡಿ.
ಅಳ್ಬಾರ್ದು.
ಈಗ ಸ್ಟಾರ್ಟ್ ಆಯ್ತವೆ.
ತಡಿಯವ ಆತು. ಹಾ.
ಈ ನಿಮ್ಮನೆ ಒಯ್ದು ಅಜ್ಜನಹಳ್ಳಿಗೆ ಎರಡು, ಬಿಜ್ಜನಹಳ್ಳಿಗೆ ಒಂದು.
ತಡಿ ತಡಿ ತಡಿ. ಏನ್ ಮಾಡ್ತಿದಾರವ? ಏನ್ ಮಾಡ್ತಿದಾರ? ಬಗ್ಗಿ ಬಗ್ಗಿ ನೋಡೋದ್ ಬೇರೆಯ.
ಈ ಬೆಲ್ಲ ಬಾಲ
ತಡೀರೇ ಬೈಲಿಂದಕ್ಕೆ ಸುಮ್ಮನಿರು.
ಓ ಕತೆ.
ಆತು.
ಆಯ್ತಾ?
ತಡಿ ತಡಿ ತಡಿ
ಆತು.
ಹ್ಮ್ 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 ಹ್ಮ್.
ಓರು.
ತಡಿ, ವಿಡಿಯೋ ಮಾಡ್ತಿದ್ದೀನಿ. ಮೇಘನಟ್ಟೆ ಮೊಬೈಲ್ ಅದು.
ಹಾ.
ಈಗ ಫೈನಲಿ ಇಬ್ಬರು ಮಕ್ಳದ್ದು ಕೂಡ ಮುಡಿ ತೆಗೆಸ್ಕೊಂಡು ಸ್ನಾನ ಮಾಡಿಸೋದಕ್ಕೆ ಅಂತ ಕರ್ಕೊಂಡು ಹೋಗ್ತಿದ್ದೀವಿ. ಆ ರೋಡಲ್ಲಂತೂ ಕಾಲು ಇಡೋದಕ್ಕಾಗ್ತಿರ್ಲಿಲ್ಲ, ಕೆಂಡದಕ್ಕಿಂತಲೂ ಹೆಚ್ಚು ಸುಡ್ತಿತ್ತು, ಅಷ್ಟು ಬಿಸಿಲಿತ್ತು. ಬೆಳಿಗ್ಗೆ 10 ಗಂಟೆಯಿಂದ 1 ಗಂಟೆವರೆಗೂ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗಾಗಿ 1 ಗಂಟೆ ಒಳಗೇನೆ ಮುಡಿ ಕೊಟ್ವಿ. ನಮ್ಮಮ್ಮ ಮುಡಿಯೆಲ್ಲ ಕೊಟ್ಟಾದ್ಮೇಲೆ ಬರ್ತಿದ್ದೆ ಅಡುಗೆ ತಳಿಂದ, ಏನು ಮಾಡ್ತಾರೆ ನೋಡೋಣ ಅಂತ. ಬಟ್ ಆಲ್ರೆಡಿ ಅಷ್ಟೊತ್ತಿಗೆ ಮುಡಿ ಕೊಟ್ಟಾಗಿತ್ತು.
ಕೇಳಿ.
ಹೇಗೆ ಬಂತು ದೂರದಲ್ಲಿ.
ಈಗ ಅಜ್ಜಿ ತಕ್ಕೊಚಿನ.
ಅಡುಗೆ ಇರ್ತಾವ ಬಿಸಿನೀರು ಒಮ್ಮೆ 10 ರೂಪಾಯಿ ಕೊಟ್ಟು ಕೊಟ್ಬಿಟ್ಟಂತೆ ತುರಾಗ ಹೋಗಿ.
ಆ.
ಮಗ ನಿದ್ದೆ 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 ಏ ಕೂದಲು ಬೈಬೇಕಂದ ಅಲ್ಲಿ ಹೋಗವ ನಿಮ್ಮ ಅಮ್ಮಮ್ಮಿತೆ.
ಓಯ್, ಈಗ ಜೋಶು.
ಅವೇ ಹುಚ್ಚು ಬೇರೆ ಕಾಲ್ ಬೇರೆ
ಓ,
ಬಂದು
ಎತ್ಕೊಂಡು.
ಆ ಸ್ನಾನ ಮಾಡುವಾಗ ಹುಚ್ಚಿ ಸೀರೆ ಎಲ್ಲ ಬರ್ಬೇಕು.
ಬನ್ನಿ ಅಲ್ಲಿ ಅನ್ನ ಬಸ್ಕೊಡೋಣ ಅಂತ ಹೋಗ ಇಲ್ಲಿ ಅನ್ ಬೆಂದಿತಿ ರೂಪ ಅನ್ ಬೆಂದಿತಿ ಬಸ್ಸಿಂತ ಏ ಮಸಿ ಬಟ್ಟೆ ಹಿಡ್ಕ ಒಯ್ನಾಗೆ ಇಟ್ಕೊಳ್ರಿ ಇನ್ನು ಬೇಸಿನ.
ಏನ ಆಂಟಿ?
ಹಾ.
ಸರಿ, ಒಂದು
ನೋಡಿ.
ಸುಮ್ನೆ ಇರ್ತಾರೆ ಇವರು.
ಬೇ
ಲಿಖಿತ ತಾನ. ಭಗತ್ ಹಂಗೆ ಕಾಣನು.
ಏನು?
ಬುಳ್ ದಪ್ಪ ಹಂಗೆ ಎಲ್ಲಾನು
ಹ್ಞೂ ಯಾಕ?
ಕೂದ್ಲು ಬಂದ್ರೆ ಎಲ್ಲ ಮುಚ್ಕೊಳತ್ತೆ.
ಸರಿ ಹಂಗೆ ಕಾಣಿಸ್ತಾರೆ.
ಸಣ್ಣ ಮಕ್ಳಿಗೆ ಹಂಗೆ ಅಂತ ಎಲ್ಲವೂ.
ನಮ್ ಕಾರುಣ್ಯನು ಹಂಗೆ ಕಾಣಿಸ್ತಿದ್ದು. ಇಲ್ಲ ಬಿಡವಾ, ತುಂಬೆ ಹೊಡ್ದೈತಿ.
ಹ್ಞೂ ಸರಿ ಸರಿ. ಇಲ್ಲ ಒಡೆಯನ ಓ.
ನೀನೇನ್ ನೋಡ್ತಿದೀಯ ಅಣ್ಣ?
ಇಲ್ವೇನಾ? ಎಲ್ಲವ ಯಾಕಡೆ
ಅವ ಕೈ ನಮ್ಮ ಮಕ್ಳು ದಡವಾದ್ಮೇಲೆ ಮರ್ತೈತಿ ಈಗ.
ಚೊಂಬ್ ದೊಡ್ಡದು ಕಣೆ, ಬಿಡ್ತೀನಿ.
ಚಂಬು ಅವಳನ್ನ ಎತ್ಕೊಳ್ಳಿ, ಟವಲ್ ತಂದಿಲ್ಲ.
ಅಜ್ಜಿ ಕಣವ, ನಾನು ಅಜ್ಜಿ ಹೋಯ್ತಾ ಇದೀನಿ.
ನೋಡಿದ್ರಲ್ಲ ಮಗ ಹೇಗೆ ರಿಯಾಕ್ಟ್ ಮಾಡ್ದ, ಹಾಗೆ ಮಗಳು ಹೇಗೆ ರಿಯಾಕ್ಟ್ ಮಾಡಿದ್ಲು ಅಂತ. ನಾನೇನೋ ಮಗಳು ಸ್ಟಾರ್ಟಿಂಗ್ ಸುಮ್ಮನೆ ಕೂತ್ಕೊಳ್ಳೋ ಹೊತ್ತಿಗೆ ಪರವಾಗಿಲ್ವೇ ನನ್ನ ಮಗಳದ್ದನ್ನೇ ಟೆನ್ಷನ್ ಮಾಡ್ಕೊಂಡಿದ್ದೆ, ಬಟ್ ಇವಳೇ ಸುಮ್ಮನಿದ್ದಾಳಲ್ಲ ಅಂತ. ಬಟ್ ಆಮೇಲೆ ಶುರು ಮಾಡ್ಕೊಂಡ್ಲು ಅವಳು ಕೂಡ ತುಂಬ ಅಳೋದಕ್ಕೆ. ಅವಳು ಟ್ರಿಮ್ಮರ್ ಆಗೋ ಹೊತ್ತಿಗೆ ಇಷ್ಟು, ಬಟ್ ಏನಾದರೂ ಬ್ಲೇಡ್ ಹಾಕಿದ್ರಂತೂ ನಿಜ ಏನಾದರೂ ಗಾಯ ಅಂತೂ ಆಗೋದು, ಆ ಥರ ಆಡೋಳು ಅವಳು. ನಾನು ಬ್ಲೇಡ್ ಅಂತ ತಿಳ್ಕೊಂಡು ಎಲ್ಲರಿಗೂ ಹೇಳ್ಕೊಂಡು ಬರ್ತಿದ್ದೆ. ನನ್ನ ಮಗಳಂತೂ ಒಂದಿಬ್ಬರು ಮೂರು ಜನ ಕೂತ್ಕೊಂಡು ಹಿಡ್ಕೋಬೇಕು ಅವಳನ್ನ, ಇಲ್ಲಾಂದ್ರೆ ಅವಳನ್ನ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ ಅಂತ. ಬಟ್ ಟ್ರಿಮ್ಮರ್ ಆಗಿರೋದ್ರಿಂದ ನಮ್ಮ ಅಣ್ಣ ಒಬ್ಬನೇ ಎತ್ಕೊಂಡು ಕೂತಿದ್ದ. ಹೆಂಗೆಂಗೋ ಅವರು ಬೇಗ ಬೇಗ ಕೂದಲು ತೆಗೆದ್ರು. ನನ್ನ ಮಕ್ಕಳು ಗುಂಡಣ್ಣ ಗುಂಡಮ್ಮ ಆದಮೇಲೆ ಹೇಗೆ ಕಾಣಿಸ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಲಿಖಿತ್, ಬಂಗಾರ ಚಿನ್ನು, ಬಂಗಾರ ಬಂಗಾರ.
ಬಂಗಾರ. ನಡ್ರಿ ದೇವಸ್ಥಾನಕ್ಕೆ.
ಇಲ್ಲಿ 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 ನೋಡು ಲೇಖನ, ಇಲ್ಲಿ ಇಲ್ಲಿ ಇಲ್ಲಿ. ಏಯ್ ಲಿಖಿತ್.
ಲೇಖನ, ಏನವಾ? ಏಯ್ ಏಯ್.
ಒಂದು ಸುಮ್ಮನೆ ಹಾಕಿದಂಗೆ ಇನ್ನೊಂದು ಕೈ.
ಫೈನಲಿ ಮಾಡಿರೋವಂಥ ಅಡುಗೆನೆಲ್ಲ ತಗೊಂಡು ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ. ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ದೀವಿ ಅಲ್ಲಿ ದೇವ್ರಿಗೆ ಎಡೆ ಮಾಡ್ಕೊಂಡು ಬರೋಣ ಅಂತ. ಈ ದೇವ್ರು ಬಂದುಬಿಟ್ಟು ಮಲ್ಲಿಕಾರ್ಜುನ ಸ್ವಾಮಿ ಅಂತ. ಸ್ವಲ್ಪ ದಿನದ ಹಿಂದೆ ಹೀರೋ ಆದ ಡಾಲಿ ಧನಂಜಯ್ ಅವರು ಹಾಗೆ ಅವ್ರ ಪತ್ನಿ ಕೂಡ ಸ್ವಲ್ಪ ದಿನದ ಹಿಂದೆ ಬಂದು ಹೋಗಿದ್ರು. ನಾವೀಗ ಅಡುಗೆ ಮಾಡ್ತಿದ್ದೀವಲ್ಲ, ಆ ಜಾಗದಲ್ಲೇ ಕೂತ್ಕೊಂಡು ಊಟ ಮಾಡಿರೋ ಫೋಟೋ ಹಾಕಿದ್ರು, ನೋಡಿದ್ರ? ಅದೇ ದೇವಸ್ಥಾನ ಶ್ರೀ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ಅಂತ ತುಂಬ ಫೇಮಸ್ ಆದ ದೇವಸ್ಥಾನ. ಟೂರಿಸ್ಟ್ ಕೂಡ ಬಂದು ಹೋಗ್ತಿರ್ತಾರೆ ಈ ದೇವಸ್ಥಾನಕ್ಕೆ. ಇದು ನಮ್ಮ ಮನೆ ದೇವರಾಗಿರುತ್ತೆ, ಅಂದರೆ ಯಜಮಾನ್ರ ಮನೆ ದೇವ್ರ, ಯಜಮಾನ್ರ ಮನೆ ಮನೆ ದೇವರಾಗಿರುತ್ತೆ.
ಆ್ಯಂಡ್ ನಾನು ಪ್ರೆಗ್ನೆಂಟಲ್ಲಿದ್ದಾಗ ಕೂಡ ದೇವಸ್ಥಾನಕ್ಕೆ ಅಂದರೆ ಅವಾಗವಾಗ ನಾವು ಬರ್ತಾನೆ ಇರ್ತೀವಿ. ಪ್ರೆಗ್ನೆಂಟ್ ಆಗಿದ್ದಾಗ ಬಂದಿದ್ದಾಗ ಸುವರ್ಣ ಧಾರಾವಾಹಿಲಿ ಶಾರದೆ ಅಂತ ಧಾರಾವಾಹಿ ಬರುತ್ತೆ ನೋಡಿ, ಅದ್ರ ಹೀರೋ ಇದ್ದಾರಲ್ಲ, ಆ ಹೀರೋ ಕೂಡ ಬಂದಿದ್ದರು. ಆ ಟೈಮಲ್ಲಿ ಯಾರು ಜಾಸ್ತಿ ಜನನೇ ಇರಲಿಲ್ಲ. ನಾನು, ನಮ್ಮ ಅತ್ತೆ ಹಾಗೆ ಇನ್ನೂ ಸ್ವಲ್ಪ ಜನ ಇದ್ವಿ ಅಷ್ಟೇ. ಆ ಹೀರೋ ನನ್ನ ಹಿಂದೆಯೇ ನಿಂತ್ಕೊಂಡು ತುಂಬ ಹೊತ್ತು ದೇವ್ರ ಹತ್ರ ನಿಂತ್ಕೊಂಡು ಬೇಡ್ಕೊಂಡ್ರು. ಅವ್ರನ್ನ ಕೂಡ ಮಾತಾಡಿಸಿದ್ವಿ, ತುಂಬ ಖುಷಿಯಾಗಿತ್ತು ಅವತ್ತಂತೂ. ಸೊ ಆ ಥರ ಅವರು ಇವರು ಅಂತ ಯಾರೋ ಫಿಲ್ಮ್ನವರಾಗಿರ್ಬೋದು, ಯಾರಾದರೂ ಈ ಥರ ಈ ದೇವಸ್ಥಾನಕ್ಕೆ ಬರ್ತಾನೆ ಇರ್ತಾರೆ. ನನ್ನ ಮಕ್ಳು ಯಾವ್ದಾದ್ರು ದೇವಸ್ಥಾನಕ್ಕೆ ಫಸ್ಟ್ ಹೋಗಿದ್ದಾರೆ ಅಂದರೆ ಅದು ಈ ದೇವಸ್ಥಾನನೇ ಆಗಿರುತ್ತೆ. 5 ತಿಂಗಳಲ್ಲಿದ್ದಾಗ ಸಂಕ್ರಾಂತಿ ಹಬ್ಬದ ದಿನ ಅಂದರೆ ಜನವರಿ 14th ಇದೇ ದೇವಸ್ಥಾನಕ್ಕೆ ನನ್ನ ಮಕ್ಕಳನ್ನ ಕರ್ಕೊಂಡು ಫಸ್ಟ್ ಟೈಮ್ ಬಂದಿದ್ದು. ಆ್ಯಂಡ್ ಇಲ್ಲೇ ಪಕ್ಕದಲ್ಲಿ ಮಠ ಕೂಡ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ನಮ್ಮನೆ 3 ಮಕ್ಕಳು ಕೂಡ ಒಟ್ಟಿಗೆ ನಿದ್ದೆ ಬಂದಿದೆ. ಹಾಗಾಗಿ 3 ಜನ ಕೂಡ ಒಟ್ಟಿಗೆ ಮಲ್ಕೊಂಡು ನಿದ್ದೆ ಮಾಡ್ತಿದ್ದಾರೆ. ಮಗಳನ್ನ ತೊಡೆ ಮೇಲೆ ಹಾಕೊಂಡಿದ್ದೆ, ಕೆಳಗೆ ಹಾಕಿದರೆ ಎದಂತಾಳೆ ಅಂತ. ಪಾಪ ಬೆಳಗ್ಗೆ 6 ಗಂಟೆಗೆ ಎದ್ದಿದ್ವಲ್ಲ, ಹಂಗಾಗಿ ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು ಬಂದಾಗ ನಿದ್ದೆ ಮಾಡೋದು, ಹಾಗೆ ಅದಾದ ನಂತರ ಮತ್ತೆ ಈಗ ನಿದ್ದೆ ಮಾಡ್ತಿದ್ದಾರೆ. ನಾನಂತೂ ಈ ಬಿಸಿಲಿಗೆ ಇವತ್ತು 6 ಲೋಟ ಏನೋ ಮಜ್ಜಿಗೆ ಕುಡ್ದಿದ್ದೀನಿ. ಊಟಕ್ಕಿಂತ ಮುಂಚೆ ಒಂದೆರಡು ಲೋಟ, ಹಾಗೆ ಊಟ ಆದಮೇಲೆ ಒಂದು 3 ಲೋಟ 4 ಲೋಟ ಕುಡ್ದಿದ್ದೀನಿ. ತುಂಬ ಅಂದರೆ ತುಂಬ ಬಾಯಾರಿಕೆ ಆಗೋದು, ಯಾಕೆಂದರೆ ಅಷ್ಟು ಬಿಸಿಲಿತ್ತು, ಹಾಗಾಗಿ ಅಷ್ಟು ಲೋಟ ಮಜ್ಜಿಗೆ ಕುಡ್ದಿದ್ದೀನಿ. ಈಗ ಫೈನಲಿ ಎಲ್ಲ ಹೊರಟಿದ್ದೀವಿ. ಈಗ ಸಂಜೆ 4:30 ಆಗಿದೆ. ಬೆಳಗ್ಗೆ ಒಂದು 9 ಗಂಟೆ 9:30ಗೆ ನಾವು ದೇವಸ್ಥಾನಕ್ಕೆ ಬಂದಿದ್ದವರು 4:30ಗೆ ಹೊರಟಿದ್ದೀವಿ. ನೆಂಟರೆಲ್ಲ ಹೋಗೋರು ಹೋಗಿದ್ದಾರೆ. ಈಗ ಕೊನೆಯದಾಗಿ ಬರೀ ಅತ್ತೆಯವ್ರು ಮಾತ್ರ ಉಳ್ಕೊಂಡಿದ್ದಾರೆ. ಈಗ ನಾವು ಹೊರಟ್ವಲ್ಲ, ಹಾಗಾಗಿ ನನ್ನ ಮಗಳನ್ನ ಎತ್ಕೊಂಡು ಮುದ್ದಾಡ್ತಿದ್ರು. ಅವ್ರು ಕೊನೆಗೆ ಹೋಗ್ತಾರೆ. ಫಸ್ಟು ನಮ್ಮ ಯಜಮಾನ್ರು ನಮ್ಮನ್ನು ನಮ್ಮ ಊರಿಗೆ ಬಿಟ್ಟು ಬಂದು ಅದಾದ ನಂತರ ಅತ್ತೆಯವ್ರನ್ನ ಕರ್ಕೊಂಡು ಹೋಗ್ತಾರೆ. ನಮ್ಮ ಅತ್ತೆ ಹಾಗೆ ಇಬ್ಬರು ಅಜ್ಜರು ಉಳ್ಕೊಂಡಿದ್ದಾರೆ, ನಮ್ಮ ರಿಲೇಷನ್ ಅವರು. ನಮ್ಮನ್ನು ಬಿಟ್ಟು ಬಂದಾದಮೇಲೆ ಅವ್ರನ್ನ ಕರ್ಕೊಂಡು ಹಗ್ರಿಗೆ ಹೋಗ್ತಾರೆ. ಫೈನಲಿ ಎಲ್ಲರೂ ಮನೆಗೆ ಬಂದ್ವಿ. ಸೊ ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋನೇ ಇಷ್ಟೇ. ಪ್ಲೀಸ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಏನಾದರೂ ಹೇಳಬೇಕು ಸರಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಮುಡಿ ಕೊಟ್ಟಾದಮೇಲೆ ನನ್ನ ಮಕ್ಕಳು ಹೇಗೆ ಕಾಣ್ತಿದ್ದಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. I hope ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತಾ ಇಲ್ಲಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಬಾಯ್.